ಗೆದ್ಲು ತಿನ್ನಕ್ಕೆ ಸ್ಟಾರ್ಟ್ ಆಗಿದೆ, ಕರೆಕ್ಟಾ? ಗೆದ್ಲು ತಿನ್ನಕ್ಕೆ ಸ್ಟಾರ್ಟ್ ಆಗಿದೆ. ಮಳೆ, ಅತಿ ಹೆಚ್ಚು ಮಳೆ ಆದಾಗ ಏನಾಗುತ್ತೆ, ಗೆದ್ಲು ತಿನ್ನಕ್ಕೆ ಸ್ಟಾರ್ಟ್ ಆಗುತ್ತೆ, ಹುಳುಗಳು ಜಾಸ್ತಿ ಆಗುತ್ತೆ, ಸೂಕ್ಷ್ಮಾಣುಜೀವಿಗಳು ಜಾಸ್ತಿ ಆದಾಗ ಹುಳುಗಳು ಜಾಸ್ತಿ ಆಗುತ್ತೆ, ತಿನ್ನುತ್ತೆ. ಈ ಸಂಜೆ ಹೊತ್ತು ಬಹಳ ಕೆಟ್ಟ ಬಿಸಿಲು ಅದು. ಆ ಬಿಸಿಲಿಗೆ ಮರಗಳೇ ಬಿರಿ ಬಂದು ಸುಟ್ಟೋಗುತ್ತೆ. ಇನ್ನು ಈ ಒಂಬಳೆ ನೋಡಿ, ಈ ಒಂಬಳೆ ಸರಿ ಸುಮಾರು ನಿಮಗೆ ಬರುತ್ತೆ, ಸೊಂಟದ ತನಕ ಬರುತ್ತೆ, ಕರೆಕ್ಟಾ? ಒಂಬಳೆ ಪಟ್ಟಿ ನೋಡಿ, ಹಾಗಾದ್ರೆ ಯಾವ ಸೈಜಿಗೆ ಒಂಬಳೆ ಕಿತ್ತಿರ್ಬೋದು, ಎಷ್ಟು ಹೈಟು, ಸರಿ ಸುಮಾರು ಈ ತನಕ ಒಂಬಳೆ ಇರುತ್ತೆ, ಇಷ್ಟು ಅಗಲ ಇರುತ್ತೆ, ಇದು ಕವರ್ ಆಗಿರುತ್ತೆ ನೀಟಾಗಿ ಕವಚದಂತೆ. ಬೆಳಗಿನ ಬಿಸಿಲಿಗೆ ಆದ್ರೆ ಸಂಜೆ ಬಿಸಿಲು ಹೀಗೆ, ಬೆಳಗಿನ ಬಿಸಿಲು ಮಧ್ಯಾಹ್ನ ಬಿಸಿಲು ಆರೋಗ್ಯಕರ ಆಗಿರುತ್ತೆ. ಈ ಸಂಜೆ ಬಿಸಿಲು ಇದೆಯಲ್ಲ, 3 ಗಂಟೆಯಿಂದ ಹಿಡಿದು 5 ಗಂಟೆ 6 ಗಂಟೆ ತನಕ, ನೀವು ಚಿಕ್ಕವರಿದ್ದಾಗ ಬೂತ್ ಕನ್ನಡಿ ಹಿಡ್ಕೊಂಡು ಪೇಪರ್ ಸುಡ್ತಿದ್ರು ಗೊತ್ತಾ, ಆ ಥರ ಸುಟ್ಟೋಗ್ಬಿಡುತ್ತದೆ, ಅಷ್ಟು UV rays ಇರುತ್ತೆ. ಇನ್ನು ಯಾವುದೇ ತೋಟ ತಗೊಂಡ್ರು ಕೊನೆ ಸಾಲುಗಳು, ಯಾವ ಅಡಿಕೆ ಮರ ಕೊನೆ ಸಾಲುಗಳು ಇರುತ್ತಲ್ಲ, ಮುಂಚೆ ಪೂರ್ವಜರು ಏನ್ ಮಾಡ್ತಾ ಇದ್ರು, ನಮ್ಮ ಹಳಬ್ರು ಹೊಲದ ತುಂಬ ಸುತ್ತನೂ ಆ ತೆಂಗಿನ ಮರನೋ ಅಥವಾ ತ್ಯಾಗದ ಮರಗಳು ಹಾಕಿ ಬಿಡೋರು. ಯಾಕೆ ನೆರಳಿರುತ್ತೆ, ಕೊನೆ ಮರಗಳಿಗೆ ಬಿಸಿಲು ಬಿದ್ದಾಗ ಹಾಳಾಗುತ್ತೆ ಅನ್ನೋ ಉದ್ದೇಶಕ್ಕೆ ಆಗೋರು. ಈಗ ಬರ್ತಾ ಬರ್ತಾ ಏನಾಯ್ತು, ಆ ಮರಗಳಿದ್ದಷ್ಟು ಅಳಿಲ್ ಕಾಟ ಜಾಸ್ತಿ ಆಯ್ತು ಅಂತ ಏನು ಎಲ್ಲ ಮರಗಳು ತೆಗಿಯಕ್ಕೆ ಸ್ಟಾರ್ಟ್ ಮಾಡಿದ್ರು. ಈಗ ಎಲ್ಲ ಮರಗಳು ತೆಗೆದು ಬಿಸಿಲಾಗೇ ಬಂತು. ಅದನ್ನ ಸಂರಕ್ಷಣೆ ಮಾಡೋದು ಹೇಗೆ, ಮತ್ತೆ ದೊಡ್ಡ ತಲೆನೋವಾಯ್ತು. ಹಾಗಾಗಿ ಇಲ್ಲಿದೆ ಇದು, ಬೆಳಗಿನ ಬಿಸಿಲು ಹೀಗೆ ಆದ್ರೆ ಸಂಜೆ ಬಿಸಿಲು ಹೀಗೆ, ಬೆಳಗಿನ ಬಿಸಿಲು ಮಧ್ಯಾಹ್ನ ಬಿಸಿಲು ಆರೋಗ್ಯಕರ ಆಗಿರುತ್ತೆ. ಈ ಸಂಜೆ ಬಿಸಿಲು ಇದೆಯಲ್ಲ, 3 ಗಂಟೆಯಿಂದ ಹಿಡಿದು 5 ಗಂಟೆ 6 ಗಂಟೆ ತನಕ, ನೀವು ಚಿಕ್ಕವರಿದ್ದಾಗ ಬೂತ್ ಕನ್ನಡಿ ಹಿಡ್ಕೊಂಡು ಪೇಪರ್ ಸುಡ್ತಿದ್ರು ಗೊತ್ತಾ, ಆ ಥರ ಸುಟ್ಟೋಗ್ಬಿಡುತ್ತದೆ, ಅಷ್ಟು UV rays ಇರುತ್ತೆ. ಸಂಜೆ ಹೊತ್ತು ಬಹಳ ಕೆಟ್ಟ ಬಿಸಿಲು ಅದು. ಆ ಬಿಸಿಲಿಗೆ ಮರಗಳೇ ಬಿರಿ ಬಂದು ಸುಟ್ಟೋಗುತ್ತೆ. ಈ ಮರ ಮತ್ತೆ ಪಕ್ಕದೊಂದು ಮರ, ಅವೆರಡೂ ಕೂಡ ಈ ಬಿಸಿಲಿಗೆ ಆಗಿರುವಂಥದ್ದು ತೊಂದರೆಗಳು. ಹಾಗಾಗಿ ಈ ಮರಕ್ಕೆ ಏನ್ ಮಾಡ್ತೀವಿ, ಇದನ್ನ ಹಾಗೇ ಬಿಟ್ರೆ ಏನಾಗುತ್ತೆ, ಗೆದ್ಲು ತಿನ್ನಕ್ ಸ್ಟಾರ್ಟ್ ಆಗಿದೆ, ಕರೆಕ್ಟಾ? ಗೆದ್ಲು ತಿನ್ನಕ್ ಸ್ಟಾರ್ಟ್ ಆಗಿದೆ. ಮಳೆ, ಅತಿ ಹೆಚ್ಚು ಮಳೆ ಆದಾಗ ಏನಾಗುತ್ತೆ, ಗೆದ್ಲು ತಿನ್ನಕ್ ಸ್ಟಾರ್ಟ್ ಆಗುತ್ತೆ, ಹುಳುಗಳು ಜಾಸ್ತಿ ಆಗುತ್ತೆ, ಸೂಕ್ಷ್ಮಾಣುಜೀವಿಗಳು ಜಾಸ್ತಿ ಆದಾಗ ಹುಳುಗಳು ಜಾಸ್ತಿ ಆಗುತ್ತೆ, ತಿನ್ನುತ್ತೆ. ಇದನ್ನ ನಾನೇನ್ ಮಾಡ್ಬೇಕು, ಕೆರ್ಕಂತ ಕೂರಕ್ಕಾಗಲ್ಲ, ಮರ ಮಣ್ಣೆಲ್ಲ ಉದುರ್ಸಂತ ಕೂರಕ್ಕಾಗಲ್ಲ. ಅವಾಗ ಏನ್ ಮಾಡ್ತೀನಿ, ಸುಣ್ಣ ಹೊಡೆದ್ಬಿಡ್ತೀನಿ. ಈ ಸುಣ್ಣ ಹೊಡೆದ್ರಿಂದ ಬಿಸಿಲಿಂದ ಸಂರಕ್ಷಣೆ, ಈ ಕ್ಯಾಲ್ಸಿಯಂರಿಂದ ಯಾರೇ ಆದ್ರೂ ಕ್ಯಾಲ್ಸಿಯಂ ಜಾಸ್ತಿ ಮೈ ಉರಿಯುತ್ತೆ, ಹೌದಾ? ಈಗ ಸುಣ್ಣ, ಎಲೆ ಅಡಿಕೆ ಸುಣ್ಣನೂ ಕ್ಯಾಲ್ಸಿಯಮ್ಮೇ ಸುಣ್ಣ. ನೋಡೋಣ, ಅಡಿಕೆ ಹಾಕೋದಷ್ಟು ಅಷ್ಟು ಸುಣ್ಣ ಹಾಕಿಡ್ರೆ ಬಾಯಿ ಸುಟ್ಟೋಗ್ಬಿಡುತ್ತೆ. ಹಾಗಾಗಿ ಅದಕ್ಕೆ ಮಾಡ್ತೀನಿ, ಸುಣ್ಣ ಹೊಡೆಸ್ಬಿಡ್ತೇನೆ. ಸುಣ್ಣ ಹೊಡೆಸಿದಾಗ ಅಲ್ಲಿರೋ ಹುಳುಗಳಿದ್ರು ಬಿದ್ದು ಹೋಗ್ಬೇಕು, ಸತ್ತು ಹೋಗ್ಬೇಕು, ಇಲ್ಲ ಬಿಟ್ಟು ಹೋಗ್ಬೇಕು. ಹಾಗಾಗಿ ಎಷ್ಟು ಅಲ್ಲಿ ತನಕನೂ ನಾನು ಸುಣ್ಣ ಹೊಡೆಸ್ತೀನಿ. ಇದರಿಂದ ಸಂರಕ್ಷಣೆ. ಸುತ್ತ ಮರಗಳು ಬೆಳೆಸಿದ್ರೆ ಅಳಿಲ್ ಕಾಟ ಮತ್ತೆ ಪಕ್ಷಿಗಳ ಕಾಟ, ಅಳಿಲ್ ಕಾಟ ಆದ್ರೆ ಏನೋ ಅಡಿಕೆಯನ್ನ ಉದುರಿಸುತ್ತೆ.
ಮರಗಳು ಜಾಸ್ತಿ ಆದಷ್ಟು ಪಕ್ಷಿಗಳು ಜಾಸ್ತಿ ಆಗಿ ಈ ಡ್ರಿಪ್ ಎಲ್ಲ ಕುಕ್ಕಿ ಕುಕ್ಕಿ ತೂತ್ ಮಾಡಿ ಹಾಳು ಮಾಡುತ್ತೆ ಡ್ರಿಪ್ಗಳು. ಹಾಗಾಗಿ ನಾವು ತೆಗಿತೀವಿ, ನಮ್ಮನ್ನೆಲ್ಲ ಹಾಳು ಮಾಡ್ತವೆ ಅಂತ ತೆಗಿತೀವಿ. ಬಟ್ ಈ ತರ ಬಂದಾಗ ಗಿಡ ಸಂರಕ್ಷಣೆ ಮಾಡ್ಕೋಬೇಕು ಬಿಸಿಲಿಂದ ಅಂದಾಗ ಅಥವಾ ಗೆದ್ಲಿಂದ ಸಂರಕ್ಷಣೆ ಮಾಡ್ಕೋಬೇಕು ಅಂದಾಗ ಸುಣ್ಣ ಹೊಡೀರಿ. ಎರಡು ಸತಿ, ವರ್ಷಕ್ಕೆ ಎರಡು ಸತಿ ಮರದ್ರು ಪರವಾಗಿಲ್ಲ, ಸುಣ್ಣ ಹೊಡೀರಿ. ಸೊ ಏನಾಗುತ್ತೆ, ಗೆದ್ಲು ಹುಳದಿಂದ ರಕ್ಷಣೆ ಸಿಗುತ್ತೆ, ಬಿಸಿಲಿಂದ ರಕ್ಷಣೆ ಸಿಗುತ್ತೆ, ಗಿಡಕ್ಕೂ ಕ್ಯಾಲ್ಸಿಯಂ ಸಿಕ್ಕ ಆರೋಗ್ಯ ಇರುತ್ತೆ. ಹಾಗಾಗಿ ಮರ ತುಂಬ ಚೆನ್ನಾಗಿದೆ, ಬಿಸಿಲಿದ್ರು ಕೂಡ ನೋಡ್ಬೋದು ಒಂಬಾಳೆಗಳು ಎಷ್ಟು ಹೊಡ್ಕೊಂಡಿದ್ದಾವೆ ಅಂತ. ಮತ್ತು ಇದು ಸಗಣಿ ಹೊಡೆದಿರುವಂಥದ್ದು. ಇನ್ನು ಎರಡನೇದು ಈ ಮರಗಳು ಬನ್ನಿ. ಈ ಮರ ಅಂತಲ್ಲಿ ಯಾವ ಮರ ತೊಳಿ, ಈ ಮರ ತೊಳಿ, ಈ ಮರ ತೊಳಿ, ಇದು ಸಗಣಿ ಗೊಬ್ಬರ ಹಾಕಿರುವಂಥ ಮರಗಳು. ನನಗೇನ ಸಮಾಧಾನಕರ ಇದೆ. ಒಂದು ಗಿಡ ಆರೋಗ್ಯವಾಗಿದೆ ಅಂತ ಚೆಕ್ ಮಾಡೋಕ್ಕೆ ನಾನು ಒಂದು ತುಂಬಾ ಸರಿ ರಿಸರ್ಚ್ ಮಾಡಿದೆ. ಹೆಂಗೆ ಈಗ ನಮಗೇನೋ ಮಾತಿದೆ, ಹುಷಾರಿಲ್ಲ ಅಂತ ಹೇಳ್ತೀವಿ, ಇಲ್ಲ ಹುಷಾರಿದೀವಿ ಅಂತ ಹೇಳ್ತೀವಿ, ಹೇಗಿದೆ ಅಂತ ಕೇಳಿದಾಗ ಈ ಒಂದು ಗಿಡ ಆರೋಗ್ಯವಾಗಿದೆ, ಅದು ಫಸಲು ತುಂಬಾ ಚೆನ್ನಾಗಿ ಬೀಳುತ್ತೆ ಅನ್ನೋಕ್ಕೆ ಏನ್ ರೀಸನ್, ಹೆಂಗಿರ್ಬೋದು? ಸೊ ನಾನೇನ್ ಮಾಡಿದೆ ಅವಾಗ ಕೆಲವೊಬ್ರು ಕೇಳಿದೆ, ಯಾವ ಮರದ ಗರಿಗಳು ಉದ್ದ ಜಾಸ್ತಿ ಇರುತ್ತೋ ಆ ಮರ ತುಂಬಾ ಆರೋಗ್ಯವಾಗಿರುತ್ತೆ. ಸರಿ ಆಯ್ತು, ಉದ್ದ ಆಯ್ತು ಒಂದು. ಎರಡನೇದು ಹೆಂಗೆ ಅಂತ ಕೇಳಿದೆ. ಎರಡನೇದು ಏನಂದ್ರೆ ಗರಿ ಉದ್ದ ಒಂದೇ ಅಲ್ಲ, ಒಂಬಳೆ ಉದ್ದ. ನನಗೆ ಈ ಒಂಬಳೆ ಅಂತ ಬಂದ್ರೆ ಇದೇ ಗರಿ ತಗೊಂಡ್ರೆ ಈ ಗರಿಯು ಸರಿ ಸುಮಾರು 1.5-2 ಮಾರು ಇದೆ, 1.5-2 ಮಾರು ಇದೆ, ಕರೆಕ್ಟಾ? ನನಗೆ ಗರಿ ಮ್ಯಾಟ್ರ್ ಆಗಿರಲ್ಲ, ಗರಿ ಉದ್ದ ಸರಿ ಚೆನ್ನಾಗಿ ಬೆಳೀತೆ. ನೆಕ್ಸ್ಟ್ ಒಂಬಳೆ ಬರ್ಬೇಕಲ್ಲ ನನಗೆ, ರೈತ ನಾನು ಬೆಳಿಬೇಕು ಚೆನ್ನಾಗಿ. ನನ್ನ ಒಂಬಳೆ ಹಿಂಗೆ ಇಟ್ಕೊಂಡ್ರೆ ಸೊಂಟ ತನಕ ಬರುತ್ತೆ. ದನಿಂಗ್ ಗೊಬ್ಬರ ಹಾಕಿದ್ದಕ್ಕೆ ಸೊಂಟ ತನಕ ಬರುತ್ತೆ. ಅಂದ್ರೆ ಇದ್ರ ಉದ್ದ ಸರಿ ಸುಮಾರು ಇದ್ರ ಮುಕ್ಕಾಲು ಭಾಗ ಒಂಬಳೆ ಸಿಕ್ತಿರುತ್ತೆ. ಕೆಲವೊಂದು ನಾನು ಅವಾಗ ಚೆಕ್ ಮಾಡ್ತಿರ್ತೇನೆ. ರೈತ ಬಾಂಧವರೇ ನಂಬ್ತಿರ್ ಬಿಡ್ತಿರೋ ಗೊತ್ತಿಲ್ಲ, ಕೆಲವು ಒಂದು ಮರಗಳು ಏನು ಹಳೆ ಮರಗಳಿದಾವಲ್ಲ, ನನ್ನ ಎದೆ ತನಕ ಬರುತ್ತೆ ಒಂಬಳೆ. ಏನು ಇದಿದೆ, ಇದು ಎದೆ ತನಕ ಬಂದಿದೆ ನನ್ನ ಹತ್ರ, ಎದೆ ತನಕ ಎಷ್ಟು ದೊಡ್ಡ ಒಂಬಾಳೆ. ಈಗ ಟಿಲ್ಲರ್ ಹೊಡಿಬೇಕಾದ್ರೆ ಏನ್ ಮಾಡ್ತೀವಿ, ಗರಿಗಳು ತೆಗೆದಾಕ್ಬಿಡ್ತೀವಿ. ಹಾಗಾಗಿ ಕೆಲವೊಂದು ಗರಿಗಳಿದಾವೆ, ನಾನು ಇಲ್ಲಿ ತನಕನೂ ನಾನು ನೋಡಿದ್ದೀನಿ. ಅದೇ ನನಗೊಂದು ತೃಪ್ತಿ, ದನಿ ಗೊಬ್ಬರ ಹಾಕಿದಾಗ ಇಷ್ಟು ಬಂದಿದೆ ಅಂತ. ಇನ್ನು ಈ ಒಂಬಳೆ ನೋಡಿ, ಈ ಒಂಬಳೆ ಸರಿ ಸುಮಾರು ನಿಮಗೆ ಬರುತ್ತೆ, ಸೊಂಟದ ತನಕ ಬರುತ್ತೆ, ಕರೆಕ್ಟಾ? ಒಂಬಳೆ ಪಟ್ಟಿ ನೋಡಿ, ಹಾಗಾದ್ರೆ ಯಾವ ಸೈಜಿಗೆ ಒಂಬಳೆ ಕಿತ್ತಿರ್ಬೋದು, ಎಷ್ಟಾಯ್ತು, ಸರಿ ಸುಮಾರು ಈ ತನಕ ಒಂಬಳೆ ಇರುತ್ತೆ, ಇಷ್ಟು ಅಗಲ ಇರುತ್ತೆ, ಇದು ಕವರ್ ಆಗಿರುತ್ತೆ ನೀಟಾಗಿ ಕವಚದಂತೆ. ಸೊ ಹಾಗಾಗಿ ದನಿಂಗ್ ಗೊಬ್ಬರ ಸೂಕ್ತ. ಹಾಗಾಗಿ ದನಿಂಗ್ ಗೊಬ್ಬರ ತುಂಬ ಯೂಸ್ ಮಾಡಿ. ಹಳ್ಳುದಿರಲ್ಲ, ತುಂಬ ಜನ ಹಳ್ಳುದಿರೋ ಸಮಸ್ಯೆ ಇರುತ್ತೆ. ಹಳ್ಳುದಿರೋ ಸಮಸ್ಯೆ ತೆಗಿಬೇಕಂದ್ರೆ ದನಿಂಗ್ ಗೊಬ್ಬರ ಯೂಸ್ ಮಾಡಿ ಜಾಸ್ತಿ, ತಂಪಾಗಿರುತ್ತೆ, ಆವಾಗ ಯಾವುದೇ ರೀತಿ ಹಳ್ಳುದಿರಲ್ಲ. ಹಾಗಾಗಿ ಪ್ರತಿಯೊಬ್ಬರಿಗೂ ಹೇಳ್ತೀನಿ, ದನಿಂಗ್ ಗೊಬ್ಬರ ಸೂಕ್ತ ಸೂಕ್ತ ಸೂಕ್ತ. ಸಿಗದೇ ಇದ್ದ ಕಾರಣಕ್ಕೆ ಕುರಿ ಗೊಬ್ಬರ. ಆಮೇಲೆ ನಿಮಗೆ ಬೂಸ್ಟ್ ಬೇಕು, ಭಾಳ ಬೇಕು ಜಲ್ದಿ ಅನ್ನೋ ಆಸೆ ಇದ್ದವರಿಗೆ ಏನು ಕೋಳಿ ಗೊಬ್ಬರ. ನನಗೆ ಒಬ್ಬರು ಗೊಡಬನಾಳಲ್ಲಿ ಕಲೇಶ್ ಅಂತ ಇದ್ದಾರೆ, ಗೌಡ್ರ ಪೈಕಿ. ಅವರು ಒಂದು ಮಾತು ಹೇಳಿದರು, ಅದು ಇವತ್ತು ನಾನು ನೆನೆಸ್ಕೋತೀನಿ. ಒಬ್ಬ ರೈತ ಯಾವತ್ತೂ ಭೂಮಿ ನೋಡ್ಬೇಕಂತ, ಫಸಲು ನೋಡಬಾರ್ದಂತ. ಭೂಮಿಗೆ ಏನು ಬೇಕು ಏನು ಬೇಡ ಅನ್ನೋದನ್ನ ಒಬ್ಬ ರೈತ ನೋಡಿ ಡಿಸೈಡ್ ಮಾಡ್ಬೇಕಂತೆ. ಪ್ರತಿ ಸರಿ ತಲೆ ಎತ್ತಿ ಒಂಬಳೆ ಕಿತ್ತಿದವ, ಕಾಯಿ ಹಿಡ್ದವ, ಎಷ್ಟು ಬಂದಿದೆ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಬಾರ್ದು. ನೀನು ಎಷ್ಟು ಕಾಳಜಿ ವಹಿಸ್ತೀಯ ಭೂಮಿಗೆ ಮತ್ತು ಮರಕ್ಕೆ, ನೀನು ಅಂದ್ಕೊಂಡಿದ್ದಕ್ಕಿಂತ ಜಾಸ್ತಿ ಇಳುವರಿ ಬರುತ್ತೆ. ಹಾಗಾಗಿ ಕೆಲವೊಂದು ಹೇಳಿದ್ನಲ್ಲ, ನನಗೆ ಸಮಾಧಾನ ಅನ್ಸಿದ ಮಾತನ್ನು ಹಿಡ್ಕೋತೀನಿ, ಒಳ್ಳೇದನ್ನೋದು ಮಾತು ಹಿಡ್ಕೋತೀನಿ, ಕೆಟ್ಟದ್ದು ಅಲ್ಲಿಗೆ ಬಿಟ್ಬಿಟ್ಟು ಮುಂದಕ್ಕೆ ಹೊರಡ್ತೀನಿ. ಹಾಗಾಗಿ ಅವ್ರು ಹೇಳಿದ ಮಾತು ಇವತ್ತು ನನಗೆ ಕಿವಿ ಗುಡ್ತಾ ಗುಯಿ ಅಂತ ಇರ್ತಾ ಇರುತ್ತೆ. ಒಬ್ಬ ರೈತನಾದನು ಯಾವತ್ತೂ ಭೂಮಿ ನೋಡಬೇಕು, ಫಸಲು ನೋಡಬಾರ್ದು. ಭೂಮಿಗೆ ಏನು ಬೇಕು ಏನು ಬೇಡ. ಈಗ ಒಂದೊಂದು ಊರಲ್ಲಿ ಒಂದೊಂದು ಪದ್ಧತಿ ಇರುತ್ತೆ, ಯಾಕೆಂದರೆ ಅಲ್ಲೇ ಊರಿನ ಹವಾಗುಣ ಮೇಲೆ ಡಿಪೆಂಡ್ ಆಗಿರುತ್ತೆ. ಹಾಗಾಗಿ ಎಲ್ಲರನ್ನೂ ಮಾಹಿತಿ ಕಲ್ಕೋಕ್ ಹೋಗ್ಬೇಡಿ. ಎಲ್ಲ ಮಾಹಿತಿ ಕಲ್ತು ಏನು ತಗೊಂಡಾದ್ಮೇಲೆ ಡಿಸೈಡ್ ಮಾಡಿ ನಿಮ್ಮ ತೋಟಕ್ಕೆ ಏನು ಸೂಕ್ತ, ಯಾವ ಥರ ಮಾಡಿದ್ರೆ ಸೂಕ್ತ ಅನ್ನೋದು ನೀವು ಪರಿಹಾರ ಕಂಡ್ಕೋಬೇಕು. ಈಗ ಮಲೆನಾಡಲ್ಲಿ ಹಂಗೆ ಮಾಡ್ತಾರೆ ಇಲ್ಲಿ ನೀವು ನಂಬ್ತಿರಲ್ಲ ಬಿಡ್ತಿರಲ್ಲ, ಮೀನಿನ ಗೊಬ್ಬರ ತಂದು ಹಾಕೋರು ರೆಡಿ ಇದ್ದಾರೆ. ಸೊ ಹಾಗಾಗಿ ಯಾವುದು ಬೇಡ. ನಮ್ಮ ಹಳ್ಳಿ ವೆದರ್ ವಾತಾವರಣ ಹೇಗಿದೆ, ಇಲ್ಲೇ ವಾತಾವರಣ ಹೇಗಿದೆ, ನಿಮ್ಮ ಊರಿನ ವಾತಾವರಣ ಹೇಗಿದೆ, ಅಲ್ಲೇ ಪರಿಸ್ಥಿತಿ ಹೇಗಿದೆ, ನೀರಿನ ಪ್ರಮಾಣ ಹೇಗಿದೆ, ಮಣ್ಣಿನ ಗುಣಮಟ್ಟ ಹೇಗಿದೆ, ಇದ್ರ ಮೇಲೆ ನೀವು ಎಲ್ಲ ಅನುಭವಗಳನ್ನ ತಗೊಂಡು ನೀವು ನಿಮ್ಮ ತೋಟನ ಸಂರಕ್ಷಿಸ್ಕೊಳ್ಳಿ. ಯಾರೋ ಒಬ್ಬರು ಅದನ್ನ ಮಾಡ್ತಾರೆ, ನಾನು ಇದು ಮಾಡಬೇಕು, ಅದು ವರ್ಕೌಟ್ ಆಗಲ್ಲ, ಯಾವುದೇ ಕಾರಣಕ್ಕೂ ವರ್ಕೌಟ್ ಆಗಲ್ಲ. ಯಾಕಂದರೆ ಪರಿಸರ ಮುಂದೆ ನಾವೆಲ್ಲ ಸೊನ್ನೆ. ಇವತ್ತು ಕೂಡ ಪರಿಸರ ನಮ್ಗೆ ಯಾವತ್ತೂ ಯಾರ ಕೈಲೂ ಕಂಟ್ರೋಲ್ ಇಲ್ಲ ಪರಿಸರ. ನಿನ್ನ ಪರಿಸರ, ನಿಮ್ಮ ಊರಲ್ಲಿ ನಿನ್ನ ತೋಟದಲ್ಲಿರೋ ಪರಿಸರ ಅವಗುಣ ಇರ್ಬೋದು, ನೀರಿನ ಅಂಶ ಇರ್ಬೋದು, ಭೂಮಿಯ ಫಲವತ್ತತೆ ಇರ್ಬೋದು, ಇಷ್ಟು ನಿನ್ನ ಕನ್ಸಿಡರ್ ಮಾಡಿಕೊಂಡು ನೀನು ಅಲ್ಲಿಗೆ ಏನು ಸೂಕ್ತ ಅನ್ನೋದು ನೋಡಿ. ಈಗ ಕೆಲವೊಬ್ರು ಏನಾಗುತ್ತೆ, ತುಂಬ ಸೀಪೇಜ್ ಇರುತ್ತೆ ಕೆಳಗಡೆ. ಈಗ ಚಾನಲ್ ಸೀಮೆಗೆ ಹೋಗ್ಬಿಟ್ರೆ ಅಡಿಕೆ ತೋಟ ಮಾಡ್ತಾರೆ, 25 ವರ್ಷ ಆದ್ರೂ ಒಂದು 30 ಅಡಿನೂ ಹೋಗಿರಲ್ಲ, ಅಲ್ಲೇ ಒಂಥರ ಸಿಂಬಳಗರ್ಕಾಗಿರುತ್ತೆ. ಅಂದರೆ ನೆಗಡಿ ಆದಾಗ ಮನುಷ್ಯ ಹೆಂಗೆ ಎಲ್ಲದು ಬೇಡ ಅಂತ ಬಿಟ್ಬಿಟ್ಟಿರ್ತಾನೋ, ಊಟ ಸರಿ ಉಣ್ಣಲ್ಲ, ಸರಿ ಇದು ಮಾಡಲ್ಲ, ಕೆಮ್ಮಿ ಕೆಮ್ಮಿ ನೆಗಡಿ ಸೀನ್ ಸೀನ್ ಹೆಂಗಾಗುತ್ತೆ ಹಂಗಾಗಿರುತ್ತೆ. ಅಂಥ ಭೂಮಿಗೆ ನನ್ನ ಸಜೆಷನ್ ಇದೆ ಕೋಳಿ ಗೊಬ್ಬರ ಸೂಕ್ತ. ಯಾಕಂದ್ರೆ ಅಲ್ಲಿ ಭೂಮಿ ಖಾರ ಆಗಬೇಕು. ಭೂಮಿ ಖಾರ ಆಗಬೇಕು ಅಂದ್ರೆ ನೀನು ಸಗಣಿ ಗೊಬ್ಬರ ಹಾಕಿರೋ ಆಗಲ್ಲ, ಕುರಿ ಗೊಬ್ಬರ ಹಾಕಿರೋ ಆಗಲ್ಲ. ಅಲ್ಲಿ ಸ್ವಲ್ಪ ಆದಷ್ಟು ಕೋಳಿ ಗೊಬ್ಬರ ಯೂಸ್ ಮಾಡಿ. ಯಾಕೆಂದ್ರೆ ಅಂತರ್ಜಲ ಸುಮ್ಮನೆ ನೀರು ಹೋಗ್ತಾನೇ ಇರುತ್ತೆ, ಬೇಕಾದಷ್ಟು ನೀರು ಇರುತ್ತೆ. ಅದು ಬೇರೆಗೆ ನೀರು ಕುಡಿದು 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 ಶೀತ. ಈಗ ನಾವೇ ಒಂದೆರಡು ಅವರ್ ನೀರಾಗ ಅಡ್ಡಾಡ್ಲಿ ಕಾಲೇ ಬೆಳ್ಳಗಾಗಿರುತ್ತೆ, ಹಂಗೆ ಶೀತ ಆಗಿರುತ್ತೆ. ಹಾಗಾಗಿ ಅಂತ ನೀರಿರೋ ಜಾಸ್ತಿ ಕಡೆ ಸ್ವಲ್ಪ ವರ್ಷಕ್ಕೊಂದ್ಸತಿ ಕೋಳಿ ಗೊಬ್ಬರ ಯೂಸ್ ಮಾಡಿ, ಖಾರ ಆಗುತ್ತೆ, ಚೆನ್ನಾಗಿರುತ್ತೆ, ಗಿಡಗಳು ಚೆನ್ನಾಗಿ ಬರುತ್ತೆ. ಯಾಕಂದರೆ ಭೂಮಿ ಸಂರಕ್ಷಣೆ ಮಾಡಬೇಕು, ಭೂಮಿ ಖಾರ ಆಗಬೇಕು, ಹಂಗಿದ್ರೆ ಮಾತ್ರ ಗಿಡ ಚೆನ್ನಾಗಿ ಬರುತ್ತೆ. ಇನ್ನು ಬಯಲುಸೀಮೆಯಲ್ಲಿ ಗೊತ್ತಲ್ಲ ನೀರಿನ ಅಭಾವ, ಮಳೆ ಚೆನ್ನಾಗಾದರೆ ನೀವು ಬೋರು, ಇಲ್ಲ ಅಂತಂದರೆ ಇಲ್ಲ. ಹಾಗಾಗಿ ಪ್ರತಿ ವರ್ಷ ಒಂದು ಸ್ವಲ್ಪ ನೀರು ಕಮ್ಮಿ ಆದ್ರೆ ಸಾಕು, ಸಾವಿರಾರು ಬೋರ್ ಕೊರಿತಾ ಇರ್ತಾವೆ. ಪ್ರತಿ ಒಂದೊಂದು ಹಳ್ಳಿಲಿ ಒಂದೊಂದು ಸಾವಿರ ಬೋರ್ ಕೊರೆಸ್ತಾರೆ, ಪ್ರತಿಯೊಬ್ಬರು ಮಾಡ್ತಾರೆ. ಹಾಗಾಗಿ ಅಂಥ ಇದರಲ್ಲಿ ನೀರು ಕಮ್ಮಿ ಆದಾಗ ಏನಾಗುತ್ತೆ, ಸಗಣಿ ಗೊಬ್ಬರ ಯೂಸ್ ಮಾಡಿ ತುಂಬ ಒಳ್ಳೆಯದಾಗುತ್ತೆ. ಹೀಟಾಗಲ್ಲ, ಭೂಮಿ ಫಲವತ್ತತೆ ಇರುತ್ತೆ. ನನ್ನ ಅನುಭವದಲ್ಲಿ ನೀರು ಕಮ್ಮಿ ಆದರೂ ಕೂಡ ಫಸಲು ಚೆನ್ನಾಗಿ ಬರಬೇಕು ಅನ್ನೋದಾದರೆ, ನೀರು ಕಮ್ಮಿ ಆದಾಗ ಫಸಲು ತುಂಬ ಚೆನ್ನಾಗಿ ಬರಬೇಕು ಅನ್ನೋದಾದರೆ ಸಗಣಿ ಗೊಬ್ಬರ ಸೂಕ್ತ. ನೀವು ಬಿಡೋ ನೀರಲ್ಲೇ ಸಗಣಿ ಗೊಬ್ಬರ ರಸ ಬಿಟ್ಬಿಟ್ಟು ಚೆನ್ನಾಗಿ ಒಂಬಳೆ ಇಡಿಸುತ್ತೆ. ಅಷ್ಟು ಬಿಸಿಲಿದ್ರೂ ಕೂಡ ಭೂಮಿನ ತಂಪಿಡುತ್ತೆ. ಸೊ ಇದೆಲ್ಲ ಮಾಹಿತಿ ನಿಮಗೆ. ಹಾಗೆ ಕೊನೆಯದಾಗಿ ನನ್ನದೊಂದು ಏನಂದರೆ, ಈ ವಿಡಿಯೋ ನೋಡಿದ ಮೇಲೆ ನಿಮ್ಮ ಕಮೆಂಟ್ ತಿಳಿಸಿ. ಇನ್ನು ಯಾವ್ದಾರು ಡೌಟ್ಸ್ ಇದ್ದರೆ ಕಮೆಂಟಲ್ಲಿ ಹಾಕಿ. ನಾನು ಮತ್ತೆ ಬೇಕಾದಷ್ಟು ಏನೋ ಪ್ರಯತ್ನಗಳು, ಎಕ್ಸ್ಪೆರಿಮೆಂಟ್ಗಳು ಮಾಡಿಬಿಟ್ಟು ಅದಕ್ಕೆ ಏನಾದರೂ ರಿಸಲ್ಟ್ ಇದ್ದರೆ ನಾನು ಖಂಡಿತ ಕೊಡ್ತೀನಿ. ಸುಮ್ಮನೆ ನೀವೇನೋ ಕೇಳಿದ್ರಿ, ನಾನೇನೋ ಇತ್ತಾಳ್ರಿ ಮಾಡಿ ಅಂತ ನಾನು ಹೇಳಲ್ಲ. ಅದು ನಾನು ಫಸ್ಟು ಮಾಡಬೇಕು. ಓಕೆ, ಈ ಥರ ಪ್ರಾಬ್ಲಮ್ ಇದೆ ನನ್ನ ತೋಟದಲ್ಲಿ ಇದೆ ಅಂತ ಚೆಕ್ ಮಾಡ್ತೀನಿ. ಇದ್ದರೆ ಅದಕ್ಕೇನೆಲ್ಲ ಸೂಕ್ತ ಸೊಲ್ಯೂಷನ್ ಬೇಕು ನಾನು ಒಂದು 2-3 ಕಡೆ ವಿಚಾರಿಸ್ತೀನಿ, ತೋಟಗಾರಿಕೆ ವಿಚಾರಿಸ್ತೀನಿ, ಎಲ್ಲ ಮಾಹಿತಿ ಕಲೆಕ್ಟ್ ಮಾಡ್ಕೊಂಡು ಕೊನೆ ನನಗೆ ಏನು ಮಾಡಿದರೆ ಸೂಕ್ತ ಅಂತ ಅನಿಸುತ್ತೋ, ಎಷ್ಟು ಜನ ಎಕ್ಸ್ಪೀರಿಯನ್ಸ್ ಮೇಲೆ ಅದನ್ನು ಮಾಡಿ ಅದೇನೋ ಸಕ್ಸಸ್ ಆಯಿತು ಅಂದರೆ ಅದು ವಿಡಿಯೋ ಮಾಡಿ ನಿಮ್ಗೆ ಕೊಡ್ತೇನೆ. ಯಾವುದೇ ಕಾರಣಕ್ಕೂ ಈಗ ಇವತ್ತೇನೋ ಕಮೆಂಟ್ ಬರೆದ್ರೆ ನಾಳೆ ಒಂದು ವಿಡಿಯೋ ಮಾಡ್ತಾ ಅದಾಗಲ್ಲ, ನಾನು ಮಾಡೋದಿಲ್ಲ. ಯಾಕೆಂದ್ರೆ ನಾನು ವಿಡಿಯೋ ಮಾಡೋ ಪರ್ಪಸ್ ಏನು ಅಂತಂದರೆ ರೈತ ಬಾಂಧವರಿಗೆ ಒಳ್ಳೇದಾಗಲಿ, ರೈತರಿಗೆ ಒಂದು ಇದಿರಲಿ, ತುಂಬ ಒಳ್ಳೇದಾಗಲಿ, ಒಂದು ಬೆನಿಫಿಟ್ ಸಿಗಲಿ ಅನ್ನೋ ಉದ್ದೇಶ ಅಷ್ಟೇ. ಅದು ಬಿಟ್ಟರೆ ಮತ್ತಿನ್ಯಾವುದೂ ನಮಗೆ ಇಂಟೆನ್ಷನ್ ಇಲ್ಲ. ಹಾಗಾಗಿ ಮತ್ತು ಈ ವಿಡಿಯೋ ನೋಡಿದ ಮೇಲೆ ದಯವಿಟ್ಟು ಒಂದು ಲೈಕ್, ಒಂದು ಕಮೆಂಟು ಖಂಡಿತ ತಿಳಿಸಿ. ತಪ್ಪು ಮಾಹಿತಿ ಇದ್ದರೆ ತಪ್ಪು ಅಂತ ತಿಳಿಸಿ, ಸರಿ ಇದ್ದರೆ ಸರಿ ತಿಳಿಸಿ, ಇಲ್ಲ ಇನ್ನೇನೋ ಬೇಕಾದರೆ ನಮಗೆ ತಿಳಿಸಿ. ನೀವು ಮಾಡೋ ಒಂದು ಲೈಕು, ಒಂದು ಶೇರು ಎಷ್ಟೋ ರೈತರುಗಳಿಗೆ ಮತ್ತು ಈಗಿನ ಪೀಳಿಗೆಗಳು ತುಂಬ ಜನ ನೋಡಿದ್ದೀನಿ, ತೋಟ ಇದೆ ತೋಟ ಮಾಡ್ಕೊಂಡು ಹೋಗ್ತೇನೆ ಆರಾಮಾಗಿ ಅಂತ ತುಂಬ ಜನ ಇದ್ದಾರೆ ಈಗಿನ ಜನ್ರೇಷನ್. ಸೊ ಹಾಗಾಗಿ ಅವ್ರಿಗೊಂದು ಒಳ್ಳೆ ಮಾಹಿತಿ ಸಿಕ್ಕರೆ ಅವರು ಕೂಡ ಒಂದು ಒಳ್ಳೆ ತೋಟ ಮಾಡ್ಬೋದು, ಅವರು ಕೂಡ ಒಬ್ಬ ಒಳ್ಳೆ ಏನು ರೈತನಾಗ್ಬೋದು. ಹಾಗಾಗಿ ನಿಮ್ಮ ಏನೇ ಕಮೆಂಟ್ಸ್ ಇದ್ದರೂ ತಿಳಿಸಿ, ಶೇರ್ ಮಾಡಿ. ಇನ್ನೇನಾದರೂ ಸಲಹೆಗಳು ಬೇಕು, ಇನ್ನೇನೋ ಪ್ರಾಬ್ಲಮ್ ಇದೆ ಅಂದರೆ ನೀವು ಅಲ್ಲಿ ತಿಳಿಸಿ, ನಾವು ಅದರಲ್ಲಿ ಎಕ್ಸ್ಪೆರಿಮೆಂಟ್ ಮಾಡಿ ಆಮೇಲೆ ನಿಮಗೆ ವಿಡಿಯೋ ಶೇರ್ ಮಾಡ್ತೀವಿ. ಸೊ ಧನ್ಯವಾದಗಳು.